ನಮಸ್ಕಾರ ವೀಕ್ಷಕರೇ, Mahabharata Kathana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸರ್, ಈಗ ಮಹಾಭಾರತದಲ್ಲಿ ಧರ್ಮ ಎಂಬುದು ಯಾವ ಯಾವ ಕ್ಯಾರೆಕ್ಟರ್ಸಲ್ಲಿ ಯಾವ ರೀತಿ ನಮಗೆ ಬೆಳಕಿಗೆ ಬರುತ್ತೆ?
ಮಹಾಭಾರತವೇ ಧರ್ಮಾಧರ್ಮದ ಕಥನ ಅಂತ ಹೇಳಬೇಕು.
ಒಂದು
ಅದು ಹೊರಟಿದ್ದೇ ಅದನ್ನು ಹೇಳೋದಕ್ಕೆ. ಯಾಕೆ ಹೇಳೋದಕ್ಕೆ ಹೊರಡ್ತು ಅಂತ ಅಂದರೆ, ಯಾವುದು ಧರ್ಮ ಯಾವುದು ಅಧರ್ಮ ಅನ್ನೋದು ಒಂದು ದೊಡ್ಡ ಸವಾಲಿನ ಪ್ರಶ್ನೆ. ಧರ್ಮ ಅನ್ನೋದಕ್ಕೆ ಇವತ್ತು ಕೊಟ್ಟುಕೊಂಡಿರುವ ಮತಾಚರಣೆ ಅನ್ನುವ ಸೀಮಿತವಾದ ಅರ್ಥದಲ್ಲಿ ಅಲ್ಲ. ಇವತ್ತು ಧರ್ಮ ಅನ್ನೋದನ್ನು ನಾವು ರಿಲಿಜನ್ ಅಂತ, ರಿಲಿಜನ್ನಿಗೆ ಧರ್ಮ ಅಂತ ಒಂದು ಅನುವಾದ ಮಾಡ್ಕೊಂಡ್ಬಿಟ್ಟಿದ್ದೀವಿ.
ಹೌದು,
ರಿಲಿಜನ್ ಬೇರೆ, ಧರ್ಮ ಬೇರೆ. ಅಂದರೆ ಬೇರೆ ಅಂದರೆ ಅದು ಅಲ್ಲ ಅಂತಲ್ಲ, ಮತಾಚರಣೆ ಧರ್ಮದ ಒಂದು ಭಾಗ ಆಗಿರುತ್ತೆ, ಮತಾಚರಣೆಯೇ ಧರ್ಮ ಅಲ್ಲ. ಆ ಧರ್ಮ ಅನ್ನೋದಕ್ಕೆ ವ್ಯಾಪಕವಾದ ಅರ್ಥ ಇದೆ. ಅದು ನ್ಯಾಯ, ನೀತಿ, ಬದುಕುವ ವಿಧಾನ, ಸಜ್ಜನಿಕೆ, ಸಭ್ಯತೆ,
ಆಚರಣೆ,
ಅಧ್ಯಾತ್ಮ, ದೇವರು, ಎಲ್ಲ ಇವೆಲ್ಲದಕ್ಕೂ ಧರ್ಮ ಅನ್ನುವ ವ್ಯಾಪಕವಾದ ಅರ್ಥ ಇದೆ. ಬೇರೆ ಬೇರೆ ಅರ್ಥ ಅಂತಲ್ಲ, ಇವೆಲ್ಲವೂ ಅದಕ್ಕೆ ಅದೇ ಅರ್ಥ ಮತ್ತು ಇವೆಲ್ಲವೂ ಒಂದನ್ನೇ ಹೇಳುತ್ತೆ ಅಂತ. ಹಾಗಾಗಿ ಈ ಧರ್ಮ ಯಾವುದು ಅಧರ್ಮ ಯಾವುದು ಅಂತ ಅನ್ನೋದನ್ನು ನಿರ್ಣಯಿಸೋದು ಕಷ್ಟ ಆಗತ್ತೆ. ಅಂದರೆ ನ್ಯಾಯ ಯಾವುದು ಅನ್ಯಾಯ ಯಾವುದು, ಸರಿ ಯಾವುದು ತಪ್ಪು ಯಾವುದು ಅಂತ ನಿರ್ಣಯಿಸೋದು ಅನ್ನೋದು ಕಷ್ಟ ಆಗತ್ತೆ. ಸರಿ ಅಂತ ಯಾವತ್ತು ಕಾಲಕ್ಕೂ ಒಂದು ಇದೆಯಾ, ಯಾವುದೋ ಒಂದು ಎಲ್ಲ ಹೊತ್ತಿಗೂ ತಪ್ಪೇ ಆಗಿರತ್ತಾ ಅಂತ ಕೇಳಿದರೆ ನಾವು ಸಹಜವಾಗಿ ಹಾಗೆ ಹೇಳ್ತೀವಿ, ಇವೆಲ್ಲ ತಪ್ಪುಗಳು, ಇವೆಲ್ಲ ಸರಿಗಳು ಅಂತ. ಆದರೆ ಹೇಗಿರುತ್ತೆ ಅಂದರೆ, ಯಾವುದೋ ಒಂದು ಸನ್ನಿವೇಶದಲ್ಲಿ ಸರಿ ಅಂತ ಅನಿಸಿದರೆ ಅದೇನೇ ಇನ್ನೊಂದು ಸನ್ನಿವೇಶದಲ್ಲಿ ತಪ್ಪಾಗ್ಬಿಡತ್ತೆ.
ಹೌದು,
ಒಂದು ಸನ್ನಿವೇಶದಲ್ಲಿ ತಪ್ಪು ಅಂತ ಅನ್ನಿಸಿಕೊಂಡಿದ್ದು ಇನ್ನೊಂದು ಸನ್ನಿವೇಶದಲ್ಲಿ ಅದೇ ಸರಿ ಅಂತ ಆಗತ್ತೆ. ಹಾಗಾಗಿ ಅದೊಂದು ಬಹಳ ಕ್ಲಿಷ್ಟವಾದ ಅಂಶ ಅದು.
ಜಿಜ್ಞಾಸೆ.
Mahabharata ಅದನ್ನೇ ಹೇಳ್ಕೊಂಡು ಹೊರಟಿದೆ. ಈ ಸರಿ ತಪ್ಪುಗಳನ್ನು, ನ್ಯಾಯ ಅನ್ಯಾಯಗಳನ್ನು, ಅಂದರೆ ಧರ್ಮ ಅಧರ್ಮಗಳನ್ನು ಹೇಳ್ಕೊಂಡು ಹೊರಟಿದೆ. ಈ ಧರ್ಮ ಅಂತ ಅಂದಾಗ ಸನಾತನ ಪರಂಪರೆಯಲ್ಲಿ ಧರ್ಮ ಅನ್ನೋದನ್ನು ಸ್ವಭಾವ, ಒಂದು ವ್ಯಕ್ತಿಯ ಸ್ವಭಾವ, ಒಂದು ವಸ್ತುವಿನ ಸ್ವಭಾವ, ಒಂದು ಸಂಬಂಧದ ಒಂದು ಭಾವ ಇರುತ್ತಲ್ಲ ಅದರ ಸ್ವಭಾವ ಅನ್ನುವ ಎಲ್ಲ ಅರ್ಥದಲ್ಲೂ ಬಳಕೆಯಾಗುತ್ತೆ. ಹಾಗೆ ನೋಡಿದಾಗ ಇದು ಪಿತೃಧರ್ಮ, ಇದು ಮಾತೃಧರ್ಮ, ಇದು ಪುತ್ರಧರ್ಮ, ಇದು ಪತಿಧರ್ಮ, ಇದು ಪತ್ನಿ ಧರ್ಮ ಅಂತ ಹೇಳ್ತೀವಿ. ಇವತ್ತು ಕೂಡ ಅರ್ಥದಲ್ಲಿ ಬಳಕೆಯಲ್ಲಿದೆ. ಈಗ ಬೇರೆ ಬೇರೆ ವೃತ್ತಿಗಳನ್ನು ಹೇಳುವಾಗ ಇದು ಪತ್ರಕರ್ತ ಧರ್ಮ ಅಲ್ಲ ಅನ್ನೋ ಥರ ಮಾತಾಡ್ತೀವಿ ನಾವು.
ಹೌದು.
ಹೀಗೆ ಈ ಎಲ್ಲದಕ್ಕೂ ಧರ್ಮ ಬಳಕೆ ಆಗುತ್ತಲ್ಲ, ಇಡೀ mahabharata ಇದನ್ನು ವಿಮರ್ಶೆ ಮಾಡ್ಕೊಂಡು ಹೋಗುತ್ತೆ. ವಿಮರ್ಶೆ ಅಂದರೆ ಇದನ್ನು ನೇರವಾಗೂ ಹೇಳುತ್ತೆ, ಅದು ಹಾಗೆ ಮಾಡತ್ತೆ ಅಂತ ಅಲ್ಲ. ಇಷ್ಟು ಇಟ್ಟುಕೊಂಡು ಮಹಾಭಾರತದಲ್ಲಿ ಯಾವ ಯಾವ ಪಾತ್ರಗಳಲ್ಲಿ ಯಾವ ಯಾವ ಧರ್ಮ ಅನ್ನೋದು ಕಾಣಿಸಿಕೊಳ್ಳುತ್ತು ಅನ್ನೋದನ್ನು ನೋಡ್ತಾ ಹೋಗಬೇಕಾಗತ್ತೆ. ಹಾಗೆ ಅಂತ ನೋಡಿದಾಗ ಅಲ್ಲಿ ಒಂದು ಸಮಗ್ರವಾಗಿ ಧರ್ಮ ಅಂತ ಕಾಣಿಸಿಕೊಳ್ಳೋದು ಮಹಾಭಾರತದಲ್ಲಿ ಕೃಷ್ಣನಲ್ಲಿ ಮತ್ತು ಯುಧಿಷ್ಠಿರನಲ್ಲಿ. ಕೃಷ್ಣನಲ್ಲಿ ಮತ್ತು ಯುಧಿಷ್ಠಿರನಲ್ಲಿ ಸಮಗ್ರವಾಗಿ ಅದು ಕಾಣಿಸಿಕೊಳ್ಳುತ್ತೆ, ಲೋಪವಾಗದಂತೆ ಅಂತ. ಕೃಷ್ಣನಲ್ಲಿ ಲೋಪವೇ ಆಗದಂತೆ ಕಾಣಿಸಿಕೊಳ್ಳುತ್ತೆ. ಯುಧಿಷ್ಠಿರನಲ್ಲಿ ಒಂದೆರಡು ಕಡೆಯಲ್ಲಿ ಅದು ವಿಮರ್ಶೆಗೆ ಒಳಪಡುತ್ತೆ. ಅಂದರೆ ಅವನ ಒಂದು ನಿಲುವನ್ನು ಕೃಷ್ಣ ಕೂಡ ಒಪ್ಪೋದಿಲ್ಲ. ಹಾಗಾಗಿ ಅದು ವಿಮರ್ಶೆಗೆ ಒಳಪಡುತ್ತೆ. ಆದರೆ ಅದು ಅಧರ್ಮ ಅಂತ ಕೂಡ ಅಲ್ಲ, ಅದು ಧರ್ಮ ಹೌದು, ಆದರೆ ಅದನ್ನು ಆಗ ಮಾಡಬಾರದಾಗಿತ್ತು ಅಂತ ಕೃಷ್ಣ ಹೇಳ್ತಾನೆ. ಅಂದರೆ ನಾವು ಮೊದಲು ಮಾತಾಡ್ಕೊಂಡ್ವಲ್ಲ, ಒಂದು ಅದು ಸದಾಕಾಲವೂ ಇದು ಸರಿ ಅಂತ ಆಗಿರೋದಿಲ್ಲ ಅಂತ ಆ ಥರ.
ಸರಿ ಅಂತ.
ಅದನ್ನು ಹೊರತುಪಡಿಸಿದರೆ ಧರ್ಮಾತ್ಮ ಅಂತ ಕರೆಸಿಕೊಳ್ಳೋನು ಯುಧಿಷ್ಠಿರ. ಹಾಗಾಗಿ ಅವನಿಗೆ ಸಶರೀರನಾಗಿ ಸ್ವರ್ಗಕ್ಕೆ ಹೋಗೋದಕ್ಕೆ ಸಾಧ್ಯ ಆಯಿತು ಅಂತ. ಅಂದರೆ ಸಶರೀರವಾಗಿ ಸ್ವರ್ಗಕ್ಕೆ ಹೋಗಬೇಕು ಅನ್ನುವ ಕನಸು ಹಲವರದ್ದು ಇದ್ದಿದ್ದು ಕಾಣಿಸುತ್ತೆ ನಮಗೆ ಪುರಾಣಗಳಲ್ಲಿ. ಆದರೆ ಶರೀರ ಸಹಿತವಾಗಿ ಸ್ವರ್ಗಕ್ಕೆ ಹೋದವರಿಲ್ಲ. ಈ ಶರೀರ ಬೀಳಬೇಕು, ಆತ್ಮ ಅಥವಾ ಜೀವ ಹೋಗಬೇಕು ಅಲ್ಲಿಗೆ ಅಂತ. ಆದರೆ ಅವನು ಸಶರೀರನಾಗಿ ಹೋದ. ಸಶರೀರನಾಗಿ ಹೋಗೋದಕ್ಕೆ ಸಾಧ್ಯ ಮಾಡಿಕೊಟ್ಟಿದ್ದು ಯಾವುದು ಅಂದರೆ ಅದು ಅವನಲ್ಲಿರುವ ಆ ಧರ್ಮ. ಅಂದರೆ ಅವನು ಅಷ್ಟು ಧರ್ಮಮಯವಾಗಿ ಬದುಕಿದ್ರಿಂದಾಗಿ ಅವನ ದೇಹಕ್ಕೆ ಆ ಯೋಗ್ಯತೆ ಬಂತು ಅಂತ. ಹಾಗಾಗಿ ಸಂಪೂರ್ಣವಾಗಿ ಎಲ್ಲ ಧರ್ಮವನ್ನು ಆಚರಿಸಿದವನು ಅವನು ಅಂತ. ಎಲ್ಲ ಧರ್ಮ ಅಂದ್ರೇನು? ಒಂದು ಪುತ್ರಧರ್ಮ ಏನು, ಒಂದು ಪತಿ ಧರ್ಮ ಏನು, ಒಂದು ಪಿತೃಧರ್ಮ ಏನು, ಒಂದು ರಾಜಧರ್ಮ ಏನು ಅನ್ನುವ ತರಹದ ಎಲ್ಲ ಧರ್ಮಗಳನ್ನು ಚಾಚೂ ತಪ್ಪದೆ ನಡೆದುಕೊಂಡವನು ಅಂತ. ಅದನ್ನು ಹಾಗೆ ನಡೆದುಕೊಳ್ಳೋದಕ್ಕೆ ಅವನು ತುಂಬ ಪ್ರಯತ್ನಿಸ್ತಾನೆ. ಅದು ಸಹಜವಾಗಿ ಆಗಿಬಿಡತ್ತೆ ಅಂತಲ್ಲ. ಯಾಕೆಂದರೆ ಅವನನ್ನು ಆ ಹಾಗೆ ನಡೆದುಕೊಳ್ಳದಂತೆ ದಿಕ್ಕು ತಪ್ಪಿಸುವಂತಹ ಅಸಂಖ್ಯ ಸನ್ನಿವೇಶಗಳು ಅವನ ಎದುರಿಗೆ ಬರ್ತಾ ಹೋಗುತ್ತವೆ. ಆದರೆ ಅವನು ಅದನ್ನೆಲ್ಲವನ್ನು ಸಹಿಸಿಕೊಂಡು ಹಾಗೆಯೇ ವರ್ತಿಸ್ತಾನೆ. ಒಂದು ಉದಾಹರಣೆ ಅಂತ ಅಂದರೆ, ದ್ಯೂತಕ್ಕೆ ಅಂತ ಅವನಿಗೆ ಆಮಂತ್ರಣ ಬಂದಾಗ ಅವನು ಹೇಳ್ತಾನೆ ದ್ಯೂತ ಆಡಬಾರದು ತಪ್ಪು ಅಂತ. ಸುದೀರ್ಘವಾಗಿ ಒಂದು ಅಧ್ಯಾಯ ಇದೆ, ದ್ಯೂತ ಆಡಬಾರದು ಅದು ತಪ್ಪು ಅಂತಲೇ ಹೇಳ್ತಾನೆ. ಭಾಳ ತಪ್ಪಾಗಿ ಅರ್ಥ ಮಾಡ್ಕೊಂಡು ಅವನನ್ನು ಜೂಜುಕೋರ ಅಂತೆಲ್ಲ ಹೊರಗಡೆ ಭಾಳ ತಿಳಿದವರು ಅನ್ನೋರೇ ಮಾತಾಡಿರೋದನ್ನೆಲ್ಲ ನಾನು ಕೇಳಿದೆ.
ಹೌದು ಹೌದು.
ದ್ಯೂತ ಅವನು ಜೂಜುಕೋರ ಅಲ್ಲ, ಅವನಿಗೆ ದ್ಯೂತವೇ ಬರ್ತಿರಲಿಲ್ಲ, ಆಟ ಆಡೋದಕ್ಕೆ ಬರ್ತಾ ಇರಲಿಲ್ಲ. ಅನಕ್ಷಜ್ಞಂ ಯಥಾ ಶ್ರದ್ಧಂ ಅಂತ ಅವನ ಬಗ್ಗೆ ಸುಮಾರು ಸಲ ಬರುತ್ತೆ. ಕೃಷ್ಣ ಹೇಳ್ತಾನೆ, ಸಾತ್ಯಕಿ ಹೇಳ್ತಾನೆ, ಹಲವು ಜನ ಹೇಳ್ತಾರೆ ಅವನಿಗೆ ಅಕ್ಷವಿದ್ಯೆಯೇ ಗೊತ್ತಿರಲಿಲ್ಲ ಅಂತಂದರೆ ದ್ಯೂತ ಆಡೋದೇ ಗೊತ್ತಿರಲಿಲ್ಲ ಅವನಿಗೆ ಅಂತ, ಅಷ್ಟು ದೂರ ಇದ್ದ ಅವನು ಅದರಿಂದ. ಆದರೆ ದ್ಯೂತಕ್ಕೆ ಕರೆ ಬಂದಾಗ ಅವನು ಹೋಗುತ್ತಾನೆ ಅವನು. ಯಾಕೆ ಅಂದರೆ ಧರ್ಮ ಅದು ಅಂತ. ಅಂದರೆ ತಂದೆಯ ಸ್ಥಾನದಲ್ಲಿರುವ ದೊಡ್ಡಪ್ಪ ಇದನ್ನು ಮಾಡು ಅಂತ ಹೇಳಿದಾಗ ಮಾಡೋದು ಪುತ್ರಧರ್ಮ ಆಗತ್ತೆ ಅಂತ.
ಅದನ್ನು ನಾನು ನಡೆಸಬೇಕು ಅಂತ. ಎರಡನೆಯದ್ದು ಆಡಿದ ಮಾತಿನಂತೆ ನಡೆದುಕೊಳ್ಳೋದು ಧರ್ಮ ಅಂತ. ಅವನದ್ದೊಂದು ಪ್ರತಿಜ್ಞೆ ಇರುತ್ತೆ, ಯುದ್ಧಕ್ಕಾಗಲಿ ದ್ಯೂತಕ್ಕಾಗಲಿ ನನ್ನನ್ನು ಕರೆದ್ರೆ ನಾನು ನಿರಾಕರಿಸೋದಿಲ್ಲ ಅಂತ ಅವನೇ ಮಾಡಿದ ಪ್ರತಿಜ್ಞೆ. ಅಂದರೆ ಅವನೇ ಆಡಿದ ಮಾತು. ನಾನು ಆಡಿದ ಮಾತನ್ನು ತಪ್ಪಿ ನಡೆಯಲಾರೆ ಅನ್ನುವ ಧರ್ಮಕ್ಕೆ ನಾನು ಕಟ್ಟು ಬಿದ್ದು ದ್ಯೂತ ತಪ್ಪು ಅಂತ ಆದರೂ ನಾನು ದ್ಯೂತ ಆಡ್ತೇನೆ ಅಂತ ಹೋಗ್ತಾನೆ. ಈ ಉದಾಹರಣೆನ ಯಾಕೆ ತಗೊಂಡೆ ನಾನು ಅಂತ ಅಂದರೆ, ಧರ್ಮದಂತೆ ನಡೆಯದೇ ಇರೋದಕ್ಕೆ ಅವನ ಮುಂದೆ ಹಲವು ಸನ್ನಿವೇಶಗಳ ನಿರ್ಮಾಣ ಆಗ್ತಾ ಇದ್ವು. ಆಗೆಲ್ಲ ಅವನು ಬಹಳ ವಿವೇಕಿಯಾಗಿ ಬುದ್ಧಿಪೂರ್ವಕವಾಗಿ ಅದನ್ನು ಆರಿಸಿಕೊಂಡು ಹೋಗ್ತಾ ಇದ್ದ ಅಂತ. ಇದೇ ತರಹದ ಇನ್ನೊಂದು ನೋಡೋದು ನಾವು ಅರ್ಜುನ. ಅರ್ಜುನನನ್ನು ನಾವು ಪರಿಪೂರ್ಣವಾಗಿ ಧರ್ಮಾತ್ಮ ಅಂತ ನೋಡೋದಕ್ಕೆ ಬೇಕಾಗುವಂತೆ ಮಹಾಭಾರತದಲ್ಲಿ ಕಾಣಿಸುತ್ತೆ. ವ್ಯಾಸ ಮಹಾಭಾರತದಲ್ಲಿ ಮೂಲ ಮಹಾಭಾರತದ ಪ್ರಕಾರ ಅರ್ಜುನ ಬಹಳ ದೊಡ್ಡವನು. ಒಂದೇ ಒಂದು ದೋಷವನ್ನು mahabharata ಅವನಲ್ಲಿ ಗುರುತಿಸುತ್ತೆ. ಒಂದೇ ಒಂದು ದೋಷ, ಸಣ್ಣ ದೋಷ, ಅದನ್ನು ಹೊರತುಪಡಿಸಿ ಅಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಧರ್ಮಾತ್ಮನಾಗಿ ಕಾಣಿಸಿಕೊಳ್ಳೋದು ಅರ್ಜುನ. ಅವನ ಇಡೀ ಬದುಕಿನಲ್ಲೇ ಅಂಥದ್ದೊಂದು ತಪ್ಪಿನ ಘಟನೆಗಳು ಕಾಣಿಸೋದಿಲ್ಲ. ಹೊರಗಡೆನಲ್ಲಿ ಸಾಕಷ್ಟು, ಅಂದರೆ ಮೂಲ ಕಥೆ ಗೊತ್ತಿಲ್ಲದೆ ಇರೋದ್ರಿಂದ ಬೇರೆ ಬೇರೆ ಕಥೆಗಳು ಬೆಳೆದು ಅದರ ಮೂಲಕ ಅರ್ಜುನನ ವ್ಯಕ್ತಿತ್ವ ಕಟ್ಟಿಕೊಂಡಿರೋದ್ರಿಂದ ಅರ್ಜುನನ ತಪ್ಪುಗಳು ಅಂತ ಹೇಳ್ತಾ ಹೋಗ್ತಾರೆ. ಆದರೆ ಹಾಗೆ ಕಾಣಿಸೋದಿಲ್ಲ. ಹಾಗಾಗಿ ಅರ್ಜುನನಲ್ಲೂ ಕೂಡ ಆ ತರಹದ ಎಲ್ಲ ಧರ್ಮಗಳನ್ನು ಅನುಸರಿಸುವ ಒಂದು ಸ್ವಭಾವ ಕಾಣಿಸುತ್ತೆ. ಈ ಭಗವದ್ಗೀತೆ ಹುಟ್ಟುವ ಸನ್ನಿವೇಶದಲ್ಲಂತೂ ಅವನ ಕಾರುಣ್ಯ ಅನ್ನುವ ಧರ್ಮ, ಜೀವಕಾರುಣ್ಯ ಅನ್ನುವ ಧರ್ಮ ಮತ್ತು ಬಂಧು ಬಾಂಧವರ ಕುರಿತಾದ ಒಂದು ಭಾವ ಇರಬೇಕಲ್ಲ, ಅದು ಅವನಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅರ್ಜುನ ವಿಷಾದ ಯೋಗ ಅಂತ ಒಂದಿದೆಯಲ್ಲ, ಅದು ಅರ್ಜುನನ ವಿಷಾದ. ಆದರೆ ಅದನ್ನು ಯೋಗ ಅಂತಲೇ ಕರೆದಿದ್ದಾರೆ ನಮ್ಮಲ್ಲಿ, ಅರ್ಜುನ ವಿಷಾದ ಯೋಗ ಅಂತ. ಅದು ಯಾಕೆ ಯೋಗ ಅಂತ ಕರೆಸಿಕೊಂಡಿದೆ ಅಂತ ಅಂದರೆ, ಅರ್ಜುನನ ಆ ನಿಲುವು ತಪ್ಪಿನ ನಿಲುವಲ್ಲ ಅದು ಅಂತ, ತಪ್ಪಿನ ನಿಲುವಲ್ಲ ಅಂತ. ಅಂದರೆ ಅನ್ಯಾಯವೇ ಮಾಡಿರಬಹುದು, ಮೋಸ ಮಾಡಿರ್ಬೋದು, ವಂಚಿಸಿರಬಹುದು, ಆದರೂ ನಮ್ಮವರು ಅಂತ ಅಂದಾಗ ಕೊಲ್ಲಬಾರದು ಅನ್ನೋದು ಒಂದು. ಮತ್ತು ಮಹಾವೀರ, ಆಗಿನ ಜಗತ್ತು ಕಂಡ ಮಹಾವೀರ, ಅವನಲ್ಲಿದ್ದಷ್ಟು ಅಸ್ತ್ರಗಳು ಯಾರಲ್ಲೂ ಇರಲಿಲ್ಲ. ಆದರೆ ಅವನು ಯುದ್ಧ ವಿಮುಖ ಸದಾ, ಅವನು ಯುದ್ಧೋತ್ಸಾಹಿ ಅಲ್ಲ, ಅವನಿಗೆ ಯುದ್ಧದ ಆಸಕ್ತಿ ತುಂಬ ಕಡಿಮೆ. ಅಂದರೆ ಯುದ್ಧದಿಂದ ಉಂಟಾಗುವ ಹಿಂಸೆಯನ್ನು ಅವನು ಒಪ್ತಾ ಇರಲಿಲ್ಲ ಅನ್ನೋ ತರಹನೇ ಕಾಣಿಸುತ್ತೆ ಅರ್ಜುನ್. ಅವನು ಅವನಾಗಿ ಯುದ್ಧ ಮಾಡಿದ್ದು ಅನ್ನುವ ಒಂದೇ ಒಂದು ಸಂದರ್ಭ ಅವನ ಬದುಕಿನಲ್ಲಿಲ್ಲ. ಅದು ಸಂದರ್ಭ ಬರಬೇಕು, ಸನ್ನಿವೇಶ ಬರಬೇಕು, ಅದು ಅನಿವಾರ್ಯ ಆಗಬೇಕು, ಆಗ ಮಾತ್ರ ಅವನು ಯುದ್ಧಕ್ಕೆ ಇಳಿತಾ ಇದ್ದ. ಹಾಗಾಗಿ ಅಲ್ಲಿ ಪರಿಪೂರ್ಣವಾಗಿ ಅವನು ಕಾಣಿಸಿಕೊಳ್ಳುತ್ತಾನೆ. ಇನ್ನೊಂದು BHIMA ಅಂತ ನೋಡಿದ್ರೆ ಭೀಮನಲ್ಲೂ ಅಂಥ ಅಂಶಗಳು ಕಾಣಿಸುತ್ತೆ. ಅದರಲ್ಲಿ ಬಹಳ ಮುಖ್ಯವಾಗಿ ಭೀಮನ ಒಂದು ಧರ್ಮವನ್ನು ಎತ್ತಿ ಹೇಳೋದಾದರೆ, ಕುಟುಂಬ ಧರ್ಮ ಪರಿಪಾಲನೆಗೆ BHIMA ಬಹಳ ತನ್ನನ್ನು ಕೊಟ್ಕೊಳ್ತಾನೆ. ಈ ಕುಟುಂಬ ಧರ್ಮವನ್ನು ಪರಿಪಾಲಿಸುವಲ್ಲಿ ಅವನು ಉಳಿದ ನಿಯಮಗಳನ್ನು, ಅಂದರೆ ಉಳಿದ ಧರ್ಮಗಳನ್ನು ಅವನು ಮುರಿಯೋದಕ್ಕೆ ಕೂಡ ಸಿದ್ಧನಾಗುತ್ತಾನೆ. ಅಂದರೆ ಎಷ್ಟೋ ಸಂದರ್ಭದಲ್ಲಿ ಹಾಗೆ ಮಾಡಬಾರದು, ಆದರೆ ಅವನು ಮಾಡೋದಕ್ಕೆ ಸಿದ್ಧನಾಗ್ತಾನೆ. ಉದಾಹರಣೆಗೆ ದ್ರೌಪದಿಯ ವಸ್ತ್ರಾಪಹರಣಕ್ಕೆ ಪ್ರಯತ್ನಿಸಿದರು ಅನ್ನುವ ಸಿಟ್ಟಿಗೆ ನಿನ್ನ ರಕ್ತ ಕುಡಿತೀನಿ ಎನ್ನುವ ಪ್ರತಿಜ್ಞೆ ಮಾಡ್ತಾನೆ. ರಕ್ತ ಕುಡಿಯೋದು ಅನ್ನೋದು ರಾಕ್ಷಸರ ಗುಣ ಸ್ವಭಾವ, ಅದು ಮನುಷ್ಯರಿದ್ದಲ್ಲ. ಅದರಲ್ಲೂ ಇಂತಹ ಒಂದು ವ್ಯಕ್ತಿಗಳು ಅಂಥದ್ದನ್ನು ಮಾಡೋದಿಲ್ಲ. ಹಾಗಾಗಿ ಆದರೆ ಅವನ ಆ ಪ್ರತಿಜ್ಞೆಯನ್ನು ಮಾಡ್ತಾನೆ, ಕುಡಿಯೋದಿಲ್ಲ ರಕ್ತವನ್ನು, ಆ ರಕ್ತವನ್ನು ಹಲ್ಲಿಗೆ ತಾಗಿಸಿಕೊಂಡೆ ಅಷ್ಟೇ ಅಂತ ಅವನು ಹೇಳ್ತಾನೆ ಆಮೇಲೆ ಗಾಂಧಾರಿಗೆ. ಇಂತಹ ಎಷ್ಟೋ ಸಲ ಅವನು ಹೇಗೆ ಅಂತ ಅಂದರೆ ಎಲ್ಲವನ್ನ ಮೀರಿ ಕುಟುಂಬ ಧರ್ಮ ಪರಿಪಾಲನೆಗೆ ಅವನು ಮುನ್ನುಗ್ತಾನೆ. ತನ್ನ ಪತ್ನಿ, ತನ್ನ ಅಣ್ಣ ತಮ್ಮಂದಿರು ಅವರ ರಕ್ಷಣೆಯನ್ನು ಮೀರಿದ್ಯಾವುದೂ ಇಲ್ಲ ನನಗೆ ಅಂತ ಕಾಣಿಸಿಕೊಳ್ತಾನೆ. ಹಾಗೆ BHIMA ನನ್ನು ನೋಡಿದಾಗ ನಾವು ಕುಟುಂಬ ಧರ್ಮದ ಒಂದು ಪರಮೋಚ್ಚ ಅಂಶವನ್ನು BHIMA ನಲ್ಲಿ ಕಾಣ್ತೇವೆ ನಾವು.
Family man.
ಹಾಂ, ಫ್ಯಾಮಿಲಿ ಮ್ಯಾನ್ ಹಾಗೆ ಕಾಣ್ತೀವಿ ಅವನನ್ನು ನಾವು. ನಕುಲ ಸಹದೇವರು ಕೂಡ ಅದೇ ತರಹದ ಧರ್ಮಾತ್ಮರಾಗಿ ಕಾಣಿಸಿಕೊಳ್ತಾರೆ. ತುಂಬ ಚೆನ್ನಾಗಿ ಅವರಲ್ಲಿ ಕಾಣೋ ಧರ್ಮ ಯಾವುದು ಅಂದರೆ ಅದು ಇವರು ನಾಲ್ಕು ಜನರಲ್ಲೂ ಕಾಣಿಸುತ್ತೆ. BHIMA, ARJUN, ನಕುಲ ಸಹದೇವರಲ್ಲಿ ಹಿರಿಯರನ್ನು ಅನುಸರಿಸೋದು ಅನ್ನುವ ಒಂದು ಧರ್ಮ. ವಾಸ್ತವವಾಗಿ BHIMA ARJUN ರು ಯುಧಿಷ್ಠಿರನಿಗಿಂತ ಪರಾಕ್ರಮಿಗಳು, ಆದರೆ ಅವರು ಯಾವತ್ತೂ ಅವನ ಮಾತನ್ನು ಮೀರಿ ಹೋಗಿದ್ದಿಲ್ಲ. ಅದೇ ತರಹ ನಕುಲ ಸಹದೇವರು ಕೂಡ. ಅದರಲ್ಲೂ ಸಹದೇವ ದೊಡ್ಡ ಪ್ರಾಜ್ಞ, ಆ ಕಾಲದ ದೊಡ್ಡ ವಿದ್ವಾಂಸ ಅಂತ ಅವನನ್ನು ಕರೀತಾರೆ. ಆದರೆ ಅವರೆಲ್ಲ ಕಡೆಯಲ್ಲೂ ತಮ್ಮನ್ನು ತಾವು ಏನೋ ಒಂದು ಅಂತ ತೋರಿಸಿಕೊಳ್ಳದೆ ಅಣ್ಣನನ್ನು ಅನುಸರಿಸ್ಕೊಂಡು ಹೋಗೋದು ಅನ್ನೋದು ಕಾಣಿಸುತ್ತೆ. ಅಂದರೆ ಭ್ರಾತೃಧರ್ಮ ಅನ್ನೋದರ ಪರಿಪಾಲನೆಯಲ್ಲಿ ಅವರು ಬಹಳ ಸಿದ್ಧಹಸ್ತರಾಗಿ ಕಾಣಿಸಿಕೊಳ್ಳುತ್ತಾರೆ. ಇದೇ ತರಹ ಆ ಕಡೆಯಲ್ಲಿ ಅಂತ ನೋಡಿದ್ರೆ ಭೀಷ್ಮದ್ರೋಣ ಮೊದಲಾದವರಲ್ಲಿ ಈ ಥರದ ಧರ್ಮದ ಅಂಶಗಳು ಬಹಳ ಕಾಣಿಸ್ಕೊಳ್ಳುತ್ತೆ. ಭೀಷ್ಮನಲ್ಲಂತೂ ಇದು ವ್ಯಾಪಕವಾಗಿ ಕಾಣಿಸ್ಕೊಳ್ಳುತ್ತೆ. ಒಂದು ಪುತ್ರಧರ್ಮ ಅಂತ ಭೀಷ್ಮನಲ್ಲಿ ಪ್ರಮುಖವಾಗಿ ಗುರುತಿಸೋದಾದರೆ, ಅಂದರೆ ಮಕ್ಕಳಿಗೆ ಮದುವೆ ಮಾಡುವ ತಂದೆಯರನ್ನು ನೋಡ್ತೇವೆ, ಆದರೆ ತಂದೆಗೆ ಮದುವೆ ಮಾಡಿದ ಮಗ ಅಂತ ಕಾಣಿಸ್ಕೊಳ್ತಾನೆ. ಬರೀ ಮದುವೆ ಮಾಡಿದ್ದಲ್ಲ, ತಂದೆಯ ಮದುವೆಗೆ ಅಡ್ಡಿ ಬರುತ್ತೆ ಅನ್ನೋ ಕಾರಣಕ್ಕಾಗಿ ಸಿಂಹಾಸನವನ್ನೇ ತ್ಯಾಗ ಮಾಡೋದು, ಮತ್ತು ತಂದೆಯ ಮದುವೆಗೆ ಅಡ್ಡಿ ಬರುತ್ತೆ ಅನ್ನೋ ಕಾರಣಕ್ಕಾಗಿ ತಾನು ವಿವಾಹಿತನೇ ಆಗದೆ ಬ್ರಹ್ಮಚರ್ಯವನ್ನು ಪಾಲಿಸುವ ಪ್ರತಿಜ್ಞೆ ಮಾಡೋದೇನಿದೆ, ಅಲ್ಲಿ ಪುತ್ರಧರ್ಮದ ಒಂದು ಪರಾಕಾಷ್ಠೆಯನ್ನು ಕಾಣ್ತೇವೆ. ಇನ್ನೊಂದು ಅವನಲ್ಲಿ ಕಾಣೋದು ರಾಜನಿಷ್ಠೆ ಅನ್ನುವ ಧರ್ಮವನ್ನು ಭೀಷ್ಮನಲ್ಲಿ ಕಾಣ್ಬೋದು ನಾವು. ಅಂದರೆ ಒಂದು ಸಿಂಹಾಸನಕ್ಕೆ ಬದ್ಧ ತಾನು ಅಂತ, ಆ ಸಿಂಹಾಸನಕ್ಕೆ ಬದ್ಧನಾಗಿ ಕೊನೆಯವರೆಗೆ ಉಳ್ಕೊಳ್ತಾನೆ. ಅಂದರೆ ಅವನಿಗೆ ಈಗ ಯಾರು ಸಿಂಹಾಸನಸ್ಥನೋ ಅವನು ಮಾಡ್ತಾ ಇರೋದು ಸರಿಯಲ್ಲ ಅಂತ ಅವನಿಗೆ ಗೊತ್ತು ಅನ್ನೋ DRUTHARASTRAನನ್ನು ದುರ್ಯೋಧನನನ್ನು ನೂರಾರು ಬಾರಿ ಖಂಡಿಸಿದ್ದಾನೆ ಅವನು. ಪ್ರತಿ ಸಲವೂ ಇವರನ್ನು ನೀವು ಮಾಡೋದು ಸರಿಯಲ್ಲ ಅಂತ ಹೇಳ್ಕೊಂಡು ಬಂದಿದ್ದಾನೆ. ಎಷ್ಟೋ ಸಲ ತಡೆದಿದ್ದಾನೆ, ಅವರು ಇನ್ನೂ ಏನೋ ಮಾಡದಂತೆ ತಡೆದಿದ್ದಾನೆ, ನಿಲ್ಲಿಸಿದ್ದಾನೆ. ಅವನ ಭಯಕ್ಕೆ ಅವರು ಎಷ್ಟೋ ಸಲ DRUTHARASTRA ದುರ್ಯೋಧನನ ಮಾತನ್ನು ಒಪ್ಪಿಲ್ಲ. ಆದರೆ ಅವನಿಗೆ PANDAVARU ದ ಕಡೆ ಸರಿ ಇದೆ ಅಂತ ಗೊತ್ತಿದ್ದು ಕೂಡ ಅವನು ಆ ಕಡೆಗೆ ನಿಲ್ತಾನೆ. ಅದು ಒಂದು ರಾಜನಿಷ್ಠೆಯನ್ನು ಹೇಳುತ್ತೆ. ನಾವು ವಾಸ್ತವವಾಗಿ ಅಲ್ಲಿ ಅನ್ಯಾಯ ಇದ್ದಾಗ ಅವನು ಅಲ್ಲಿಗೆ ನಿಲ್ಬಾರ್ದಾಗಿತ್ತು ಅಂತ ನಾವು ಹೇಳ್ತೀವಿ, ಸಹಜವಾಗಿ ಹೇಳ್ತೀವಿ ಅನ್ಯಾಯದ ಕಡೆ ನಿಲ್ಬಾರ್ದಾಗಿತ್ತು ಅಂತ.
ಹೌದು ಹೌದು.
ಆದರೆ ನಾವೇನೆ ಈಗ ಒಂದು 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 ಉದಾಹರಣೆಗೆ ನಮ್ಮ ದೇಶದಲ್ಲೇ ಅಂತಲೇ ಅಂದ್ಕೊಳ್ಳೋಣ. ನಮ್ಮ ದೇಶದ ಆಳುವವ ಯಾರೋ ಒಬ್ಬ ಬರ್ತಾನೆ. ಆ ಮನುಷ್ಯ ಒಳ್ಳೆಯವನೇನೋ ಅಲ್ಲ, ಸ್ವಾರ್ಥಿ ಆಗಿರ್ತಾನೆ, ಭ್ರಷ್ಟ ಆಗಿರ್ತಾನೆ, ದುಷ್ಟ ಆಗಿರ್ತಾನೆ ಅಂತ ಅಂದ್ಕೊಳ್ಳೋಣ. ಅಂಥ ಹೊತ್ತಿನಲ್ಲಿ ನಮ್ಮ ದೇಶದ ಮೇಲೆ ಒಂದು ದಾಳಿ ನಡೆದ್ರೆ, ಈಗ ನಮ್ಮನ್ನು ಆಳುವವ ದುಷ್ಟ ಅಥವಾ ಸರಿ ಇಲ್ಲ ಅನ್ನೋ ಕಾರಣಕ್ಕಾಗಿ ನಾವು ನಮ್ಮ ರಾಷ್ಟ್ರದ ವಿರುದ್ಧ ನಿಲ್ತೇವ, ರಾಷ್ಟ್ರದ ಪರ ನಿಲ್ತೇವ ಅಂತ ಅಂದರೆ ನಾವು ರಾಷ್ಟ್ರದ ಪರ ನಿಲ್ತೇವೆ. ಅವತ್ತು ಕುರ್ಚಿಯಲ್ಲಿ ಯಾರಿದ್ದ ಅನ್ನೋದಲ್ಲ ಕನ್ಸಿಡರ್ ಆಗೋದು, ದಾಳಿ ರಾಷ್ಟ್ರದ ಮೇಲೆ ನಡೀತಾ ಅಂತ ನೋಡಬೇಕಾಗತ್ತೆ. ಇಲ್ಲಾಗಿದ್ದು PANDAVARU ಈ ರಾಷ್ಟ್ರದವರು, ಅವರಿಗೆ ಅನ್ಯಾಯ ಆಗಿದೆ ಅನ್ನೋ ಪಾರ್ಟ್ ನಿಜನೇ. ಆದರೆ ಅವರು ಹೊರಗಿನವರ ಜೊತೆಗೆ ಸೇರಿಕೊಂಡು ಹಸ್ತಿನಪುರದ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಅಂತಂದಾಗ ಅನಿವಾರ್ಯವಾಗಿ ಅವನು ರಾಷ್ಟ್ರನಿಷ್ಠೆಯ ಕೆಲಸವನ್ನು ಮಾಡೋದಕ್ಕೆ ಹೊರಡಬೇಕಾಗತ್ತೆ. ಇದನ್ನು ನೋಡಿದಾಗ ಅಲ್ಲಿ ರಾಷ್ಟ್ರನಿಷ್ಠೆಯ ಧರ್ಮಕ್ಕೆ ಅವನು ಆತುಕೊಂಡಿದ್ದು ಕಾಣಿಸುತ್ತೆ. ಇಲ್ಲೆಲ್ಲ ಏನು ಅಂದರೆ ಅದು ಸರಿಯಾ ಇದು ಸರಿಯಾ ಅನ್ನುವ ಪ್ರಶ್ನೆ ಇಲ್ಲೆಲ್ಲ ಹುಟ್ಟುಕೊಳ್ಳುತ್ತೆ.
ಹೌದು.
ಇಡೀ ಮಹಾಭಾರತದಲ್ಲೇ ಪ್ರಶ್ನೆ ಹುಟ್ಟುಕೊಳ್ಳುತ್ತೆ. ಅದು ಮತ್ತೆ ತಕಡಿ ಹಿಡಿಬೇಕು. ಅಂದರೆ ಇಲ್ಲೀಗ ಅನ್ಯಾಯ ಆಗಿದೆ, ನಾನು ನ್ಯಾಯದ ಪರ ನಿಲ್ತೀನಿ, ಇದು ಧರ್ಮವ, ಅಥವಾ ನಾನು ಅನ್ಯಾಯ ಮಾಡಿದರೂ ಇವ್ರ ಪರ ನಿಲ್ತೀನಿ ಅನ್ನುವ ರಾಷ್ಟ್ರನಿಷ್ಠೆ ಅದಕ್ಕೆ ನಿಲ್ತೀನಿ ಅನ್ನೋದು ಸರಿಯಾ ಅನ್ನೋ ಮತ್ತೊಂದು ಚರ್ಚೆ ಶುರುವಾಗುತ್ತೆ, ಒಂದು ತುಲನೆ ಶುರುವಾಗುತ್ತೆ.
ಜೊತೆ.
ಅದರಲ್ಲಿ ಯಾವುದು ಆಯ್ಕೆ ಮಾಡ್ಕೋಬೇಕು ಅನ್ನೋದು ಬೇರೆ ವಿಷಯ. ಅಲ್ಲಿ ಸರಿಯಾದದ್ದನ್ನು ಆಯ್ಕೆ ಮಾಡ್ಕೋಬೇಕು. ಹಾಗೆ ಸರಿಯಾದದ್ದನ್ನು ಆಯ್ಕೆ ಮಾಡಿಕೊಳ್ಳುವಲ್ಲಿ ಭೀಷ್ಮ ಎಡವಿದಾನೆ ಅಂತಲೇ ಅನ್ನಿಸುತ್ತೆ. ಯಾಕೆಂದರೆ ಕೃಷ್ಣನಂತ ಕೃಷ್ಣನಿಗೆ ಅದು ಸಮ್ಮತ ಅಂತೇನೂ ಅನ್ನಿಸಿಲ್ಲ ಆ ಕಡೆ ನಿಂತಿದ್ದು. ನಾವು ಕೃಷ್ಣನಷ್ಟು ಧರ್ಮದ ಕುರಿತು ಪರಿಪಕ್ವವಾದ ಅರಿವಿರುವ ಇನ್ನೊಬ್ಬರನ್ನು ನೋಡೋದಿಲ್ಲ. ಅಂದರೆ ಅವನು ಭಗವಂತ ಅನ್ನೋದನ್ನು ಹೊರತುಪಡಿಸಿ ನೋಡಿದ್ರು ಯಾವುದು ಸರಿ ಅನ್ನೋದಕ್ಕೆ ಕೃಷ್ಣನಷ್ಟು ಸರಿಯಾಗಿ ನಿರ್ಣಯಿಸುವ ಇನ್ನೊಬ್ಬವ ಇಲ್ಲ. ಅವನ ಪ್ರಕಾರ ಭೀಷ್ಮನೋ ದ್ರೋಣನೋ ಆ ಕಡೆ ನಿಂತಿದ್ದು ಸರಿಯಾದದ್ದೇನೂ ಅಲ್ಲ, ನ್ಯಾಯದ ಕಡೆ ನಿಲ್ಲಬೇಕಿತ್ತು ಅಂತ ಅವನ ನಿಲುವಿರೋದ್ರಿಂದಾಗಿ ಅಲ್ಲಿ ಈ ಆಯ್ಕೆಯಲ್ಲಿ DRUTHARASTRA ನಂಥವರು ಎಡವಿದರೇನೋ ಅಂತ ಅನ್ನಿಸತ್ತೆ. ಆದರೆ ಎಡುವಾಗ ಈಗ ಎರಡು ಥರ ಇದೆ. ಸ್ವಾರ್ಥಕ್ಕಾಗಿ ತನಗೇನೋ ಒಂದು ಲಾಭ ಆಗತ್ತೆ ಅನ್ನೋ ಕಾರಣಕ್ಕಾಗಿ ಅನ್ಯಾಯಕಾರರ ಜೊತೆ ನಿಂತಿಲ್ಲ. ಅದು ಧರ್ಮ ಇದು ಧರ್ಮ ಅಂತ ಬಂದಾಗ ಯಾವುದು ಆಯ್ಕೆ ಅಂತಂದಾಗ ಮಾತ್ರ ಎಡವಿರೋದು ಅಂತ. ಹಾಗಾಗಿ ಭೀಷ್ಮನಂಥವರನ್ನು ಕೂಡ ನಾವು ದೊಡ್ಡವರು ಅಂತ ಹೇಳೋದು ಆ ಕಾರಣಕ್ಕೆ ಅಂತ. ಅಂತಹ ಹಲವು ಅಂಶಗಳು ಭೀಷ್ಮನಲ್ಲಿ ಕಾಣಿಸುತ್ತೆ, ನಮಗೆ ಭೀಷ್ಮನಲ್ಲಿ ಕಾಣಿಸುತ್ತೆ. ಮತ್ತು ಸಮಾನವಾಗಿ ಅವರನ್ನೆಲ್ಲ ನೋಡಿದ್ದು ಅಂತ ಈ ಅಂಶ ಎಲ್ಲ mahabharata ಕೌಂಟ್ ಮಾಡುತ್ತೆ. ಅಂದರೆ ವ್ಯಕ್ತಿಗಳನ್ನು ಸಮಾನವಾಗಿ ಭಾವಿಸಬೇಕು ಅನ್ನೋದಕ್ಕೆ mahabharata ಬಹಳ ದೊಡ್ಡ ಕೊಡುಗೆ ಕೊಡುತ್ತೆ.
ಹೆಚ್ಚು ಕಡಿಮೆ ಅಂತ ನೋಡಬಾರದು ಅಂತ, ಎಲ್ಲರನ್ನೂ ಒಂದೇ ಸಮನಾಗಿ ನೋಡಬೇಕು ಅಂತ. ನಾವಿವತ್ತು ಸಮಾನತೆ ಅಂತ ಹೇಳ್ತೀವಲ್ಲ, ಅದು ಎಲ್ಲಿ ಕಾಣಿಸುತ್ತೆ ಅಂದರೆ, ಸ್ವರ್ಗಾರೋಹಣ ಮಾಡ್ತಾ ಇರ್ತಾರೆ PANDAVARU, ಗೊತ್ತಿರುವ ಕಥೆನೇ.
ಹೌದು.
ನಡ್ಕೊಂಡು ಹೋಗ್ತಾ ಇರುವಾಗ ದ್ರೌಪದಿ ಬಿದ್ದು ಬಿಡ್ತಾಳೆ. ಯುಧಿಷ್ಠಿರ ಹಿಂತಿರುಗಿ ನೋಡೋದೇ ಇಲ್ಲ, ಮುಂದೆ ಹೋಗ್ತಾನೆ ಇರ್ತಾನೆ. BHIMA ಕೇಳ್ತಾನೆ, ಅವಳು ಏನು ತಪ್ಪು ಮಾಡಿದಾಳೆ, ಇಡೀ ಬದುಕಿನಲ್ಲಿ ಅಷ್ಟು ಸರಿಯಾಗಿ ನಡ್ಕೊಂಡಿದ್ದಾಳಲ್ಲ, ಅವಳು ಯಾಕೆ ಬಿದ್ಲು ಅಂತ. ಮುಂದೆ ಹೋಗ್ತಾ ಹೋಗ್ತಾನೆ ಯುಧಿಷ್ಠಿರ ಹೇಳ್ತಾನೆ, ಅವಳು ಯಾವ ತಪ್ಪು ಆ ಥರ ಮಾಡಿಲ್ಲ, ಆದರೆ ಬೀಳೋದಕ್ಕೆ ಒಂದು ಕಾರಣ ಇದೆ ಅವಳಲ್ಲಿ, ಒಂದು ತಪ್ಪಿದೆ. ಏನಂದರೆ, 5 ಜನ ಗಂಡಂದಿರು ಅಂತ ಆದ ಮೇಲೆ 5 ಜನರನ್ನು ಸಮಾನವಾಗಿ ನೋಡಬೇಕಿತ್ತು. ARJUN ನ ಬಗ್ಗೆ ಅವಳಿಗೆ ಸ್ವಲ್ಪ ಹೆಚ್ಚು ಪ್ರೀತಿ ಇತ್ತು ಅಂತ.
ವಿಶೇಷ.
ಈಗ ದ್ರೌಪದಿಯ ಜಾಗದಲ್ಲಿ ನಿಂತು ನೋಡಿದಾಗ ಅದಕ್ಕೆ ಅವಳಲ್ಲಿ ಕಾರಣ ಇದ್ದಿರ್ಬೋದು.
ಹ್ಮ್
ARJUN ಆ ಕಾಲದ ಒಬ್ಬ ಅದ್ಭುತ ವ್ಯಕ್ತಿ, ಯಾರೂ ಅವನನ್ನು ಅವನು ಯಾರನ್ನೂ ಆಕರ್ಷಿಸ್ತಾನೆ.
ಹ್ಮ್
ಎರಡನೆಯದು ಗೆದ್ದವನವನೇ. ಇದೆಲ್ಲ ಕಾರಣ ಇದ್ದಿರಬಹುದು, ಆದರೆ ಅದು ಬೇರೆ, ಅದನ್ನು ಮೀರಬೇಕು ಅಂತ. ಈಗ ಕಾರಣಗಳಿರುತ್ತೆ ಅದಕ್ಕೆ, ಆದರೆ ಅದನ್ನು ಮೀರಬೇಕು ಅಂತ. ಅಂದರೆ ಹೀಗೆ ಎಲ್ಲರನ್ನೂ ಸಮಾನವಾಗಿ ನೋಡಬೇಕು ಅನ್ನೋದನ್ನು ಒಂದು ಧರ್ಮ ಅಂತ mahabharata ಪ್ರತಿಪಾದಿಸುತ್ತೆ. ಭೀಷ್ಮನಲ್ಲಿ ನೋಡಿದಾಗ ಅವನು ಕುರುಕ್ಷೇತ್ರದ ಯುದ್ಧದವರೆಗೆ ಅವನು ಸಮಾನವಾಗಿ ನೋಡ್ಕೊಂಡ್ಬಂದಿದ್ದಾನೆ. ಈಗ ದ್ರೌಪದಿಯ 5 ಜನ ಮಕ್ಕಳಿದಾರಲ್ಲ, ಯುಧಿಷ್ಠಿರ, BHIMA, ARJUN, ನಕುಲ, ಸಹದೇವರಿಗೆ ಹುಟ್ಟಿದವರು, ಪ್ರತಿವಿಂಧ್ಯ, ಸುತಸೋಮ, ಶ್ರುತಕೀರ್ತಿ, ಶ್ರುತಸೇನ, ಶತಾನೀಕ ಅಂತ. ಆ 5 ಜನರಿಗೆ ಯುದ್ಧ ವಿದ್ಯೆ ಕಲಿಸಿದ್ದು, ಧನುರ್ವಿದ್ಯೆ ಕಲಿಸಿದ್ದು ಭೀಷ್ಮ. ಅವನು PANDAVARU ನ್ನ KAURAVARU ನ್ನ ಯಾವಾಗಲೂ ಸಮಾನವಾಗಿ ನೋಡಿದ್ದ ಮೊದಲಿಂದಲೂ ಅಂತ. ಅಂದರೆ ಅಲ್ಲೆಲ್ಲೂ ಅವನು ತಪ್ಪಲಿಲ್ಲ. ಇಂತಹ ಹಲವು ಧರ್ಮಗಳಲ್ಲಿ ಭೀಷ್ಮನಲ್ಲಿ ನಾವು ಅಂತಹ ಇದನ್ನು ನೋಡ್ತೇವೆ. ಇನ್ನು ದ್ರೋಣರು ಅಂತ ಬಂದಾಗ ಅವರಲ್ಲೂ ಅಷ್ಟೇ ಬಹಳ ಧರ್ಮದ ಅಂಶಗಳನ್ನು ನೋಡ್ತೇವೆ. ಆದರೆ ಕೆಲವು ವಿಷಯಗಳಲ್ಲಿ ಅವರು ಸರಿಯಾಗಿ ನಡೆದುಕೊಳ್ಳಿಲ್ಲ ಅನ್ನೋದು ಗೊತ್ತಾಗುತ್ತೆ. ಉದಾಹರಣೆಗೆ ಈಗ ಪಿತೃಧರ್ಮ ಅಂತ ಒಂದು ಇರುತ್ತೆ, ತಂದೆಯಾಗಿ ಮಾಡಬೇಕಾದದ್ದು ಅಂತ. ಅಲ್ಲಿ ಅದು ಒಂದು ಸ್ವಲ್ಪ ಮೀರಿದರೆ, ಇದು ಎಷ್ಟು ಕಷ್ಟ ಅಂದರೆ ಧರ್ಮದ ವ್ಯಾಖ್ಯಾನ, ಒಂದು ಸ್ವಲ್ಪ ಅದು ವ್ಯತ್ಯಾಸ ಆದರೆ ಅದು ಮೋಹ ಆಗಿಬಿಡತ್ತೆ, ಆಗ ಅದು ಅಧರ್ಮ ಆಗಿಬಿಡತ್ತೆ. ಈಗ ಮಕ್ಕಳನ್ನು ಪ್ರೀತಿಸಬೇಕು, ಮಕ್ಕಳನ್ನು ಬೆಳೆಸಬೇಕು, ಅವರನ್ನು ಸಮರ್ಥರನ್ನಾಗಿಸಬೇಕು ಅನ್ನೋದು ಪಿತೃಧರ್ಮಕ್ಕೆ ಸೇರುತ್ತೆ. ಆದರೆ ಅವರಿಗೆ ಅಶ್ವತ್ಥಾಮನ ಮೇಲೆ ಅತಿಯಾದ ಪ್ರೀತಿ, ಅದು ಮೋಹ ಅಂತ ಕರೆಸಿಕೊಳ್ಳುತ್ತೆ. ಆ ಮೋಹದಲ್ಲಿ ಏನು ಮಾಡ್ತಾರೆ ಅಂದರೆ, ಅಶ್ವತ್ಥಾಮನಿಗೆ ಅವನಿಗೆ ಇಂದ್ರಿಯಗಳ ನಿಗ್ರಹ ಅನ್ನೋದು ಕಡಿಮೆ.
ಹ್ಮ್
ಇಂದ್ರಿಯ ನಿಗ್ರಹ ಇರದೇ ಇರುವವರಿಗೆ ವಿಶೇಷವಾದ ಅಸ್ತ್ರಗಳನ್ನು ಕೊಡಬಾರದು.
ಹ್ಮ್
ಅದು ಅವತ್ತು ಅಷ್ಟೇ ಇವತ್ತು ಅಷ್ಟೇ. ಒಂದು ಅಣ್ವಸ್ತ್ರದಂಥದ್ದನ್ನು ಯಾರಿಗೆ ನಿಗ್ರಹ ಇರುತ್ತೋ ಅವ್ರ ಕೈಲಿ ಇಡಬೇಕು. ಅಂದರೆ ಅದನ್ನು ಬೇಕಾಬಿಟ್ಟಿ ಬಳಸುವಷ್ಟು ದುರ್ಬಲ ಆಗಿದ್ದವ್ರ ಕೈಲಿ ಅದು ಇರಬಾರದು, ಅದಿದ್ರೆ ಅಪಾಯ ಅಂತ. ಈ ನಿಲುವು ಹಿಂದೂ ಇತ್ತು. ಹಾಗಾಗಿ ಮಹಾಸ್ತ್ರಗಳನ್ನು ಕೊಡುವಾಗ ಅವರು ಅವನನ್ನು ಟೆಸ್ಟ್ ಮಾಡಿಯೇ ಕೊಡ್ತಾಯಿದ್ರು.
ಅವರ ಮಗನಿಗೆ ಅದಿರಲಿಲ್ಲ, ಅದು ಅವ್ರಿಗೆ ಗೊತ್ತಿತ್ತು, ಆದರೂ ಮಗ ಅನ್ನೋ ಪ್ರೀತಿಗೆ ಅದನ್ನು ಕೊಟ್ಟರು. ಇಂಥ ಹಂತದಲ್ಲಿ ಅದು ಪಿತೃಧರ್ಮವನ್ನು ಒಂದು ಸ್ವಲ್ಪ ಮೀರಿ ಬಿಡತ್ತೆ ಅದು.
ನೀರು.
ಅಂದರೆ ಇಷ್ಟು ಸೂಕ್ಷ್ಮವಾದ ಗೆರೆ ಇದೆ ಅಲ್ಲಿ. ಈಗ ಮಗನಿಗೆ ಅಪ್ಪ ತನ್ನಲ್ಲಿದ್ದ ವಿದ್ಯೆಯನ್ನು ಮಗನಿಗೆ ಕೊಡೋದು ತಪ್ಪಾ ಅಂತ ಕೇಳಿದರೆ ಸರಿ ಅಂತಲೇ ಹೇಳಬೇಕು. ಆದರೆ ಕೊಟ್ಟಿದ್ದರಿಂದಾಗಿ ಏನಾಗತ್ತೆ ಅಂತ ನೋಡಿದಾಗ ಕೊಡಬಾರದು ಅಂತ ಬರುತ್ತಲ್ಲ.
ಹ್ಮ್
ಹೀಗೆ ಇಡೀ mahabharata ಇಂಥ ಧರ್ಮಗಳನ್ನು ನೋಡುತ್ತೆ. ಇದರಲ್ಲಿ ಇನ್ನೊಂದು ಕಾಣಿಸೋದು ದ್ರೌಪದಿ.
ಹ್ಮ್
ಅದ್ಯಾವುದೋ ಒಂದು ಸಣ್ಣ ಅಂಶ ಹೊರತುಪಡಿಸಿದರೆ ಅವಳು ಅದ್ಭುತ ಧರ್ಮಾತ್ಮಳಾಗಿ ಕಾಣಿಸ್ಕೊಳ್ತಾಳೆ. ಅವಳು ಪುತ್ರಿ ಧರ್ಮವನ್ನಾಗಲಿ ಅಥವಾ ಪತ್ನಿ ಧರ್ಮವನ್ನಾಗಲಿ ಅಥವಾ ಮಾತೃಧರ್ಮವನ್ನಾಗಲಿ ಯಾವುದನ್ನು ಅವಳು ಮೀರಿ ನಡೆದುಕೊಳ್ಳೋದಿಲ್ಲ, ಅಷ್ಟು ವ್ಯವಸ್ಥಿತವಾಗಿ ನಡೆಸ್ತಾಳೆ. ಮತ್ತು ಕುಟುಂಬ ಧರ್ಮವನ್ನು ಅವರು ಇಂದ್ರಪ್ರಸ್ಥದಲ್ಲಿ ರಾಜ್ಯಭಾರ ನಡೆಸುವಾಗ ವಾಸ್ತವವಾಗಿ ಹೆಸರಿಗೆ ಮಾತ್ರ PANDAVARU ಇದ್ದರು ಅಂತ ಕಾಣಿಸುತ್ತೆ.
ಹ್ಮ್ ಹ್ಮ್
ಎಲ್ಲವನ್ನು ನಡೆಸ್ತಾ ಇದ್ದಿದ್ದು ದ್ರೌಪದಿ ಅನ್ನೋ ತರಹ ಮಾತು ಕೇಳಿಸುತ್ತೆ.
ಹ್ಮ್
ಅದನ್ನೇ ಯುಧಿಷ್ಠಿರಾದಿಗಳೇ ಹೇಳ್ತಾರೆ, ಅದನ್ನು ಹೇಗೆ ಅವಳಿದ್ಲು, ಏನು ಮಾಡ್ತಾ ಇದ್ಲು ಅನ್ನೋ ಮಾತುಗಳನ್ನು ಅಲ್ಲಲ್ಲಿ ಅವರು ಹೇಳ್ತಾರೆ. ಅದನ್ನು ನೋಡಿದಾಗ ರಾಜ್ಯದ ನಿರ್ಣಯಗಳ ವಿಷಯದಲ್ಲಿ ಕೂಡ ದ್ರೌಪದಿಯ ಪಾತ್ರ ಇತ್ತು ಅನ್ನೋದು ನಮಗೆ ಆ ಮಾತುಗಳಿಂದಾಗಿ ಗೊತ್ತಾಗತ್ತೆ. ಅಂದರೆ ಒಂದು ಕುಟುಂಬದ ಒಬ್ಬ ಸೊಸೆಯಾಗಿ ಅವಳು ಅದನ್ನು ನಿರ್ವಹಿಸಿದ್ದ. ಅಲ್ಲಿ ಹಲವು ಸೊಸೆಯಂದಿರಿದ್ದರು. ಈಗ ARJUN ನಿಗೆ ಸುಭದ್ರ ಇದ್ಲು, ಚಿತ್ರಾಂಗದ ಇದ್ಲು, ಉಲೂಪಿ ಇದ್ಲು, ಉಳಿದವರಿಗೂ ಬೇರೆ ಪತ್ನಿಯರಿದ್ದರು.
ಹೌದು ಹೌದು.
ಯುಧಿಷ್ಠಿರನಿಗೂ ಇನ್ನೊಬ್ಬ ಹೆಂಡತಿ ಇದ್ಲು, BHIMA ನಿಗೆ, ಎಲ್ಲರಿಗೂ. ಆದರೆ ಅಷ್ಟು ಜನ ಇದ್ದಾಗಲೂ ಅವಳು ಅದನ್ನೆಲ್ಲ ಸವತಿ ಮಾತ್ಸರ್ಯಗಳು ಹುಟ್ಟದಂತೆ ಅದನ್ನು ಅವಳು ನಡೆಸ್ಕೊಂಡು ಹೋಗುತ್ತಾಳೆ, ಮತ್ತು ಅವಳು ಅತ್ತೆ KUNTHI ಯನ್ನು ನೋಡ್ಕೊಂಡಿದ್ದಾಗಲಿ ಅದೆಲ್ಲ ನೋಡಿದಾಗ ಒಂದು ಅದ್ಭುತವಾಗಿ ನಡೆಸಿದ್ದು ಅಂತ ಕಾಣಿಸುತ್ತೆ. ಅಷ್ಟೇ ಪ್ರಮಾಣದಲ್ಲಿ KUNTHI ಮತ್ತು ಗಾಂಧಾರಿಯರು ಕೂಡ ಕಾಣಿಸ್ಕೊಳ್ತಾರೆ ಆ ಎಲ್ಲ ವಿಷಯಗಳಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ನೀವು ಕೇಳಿದ ಒಂದು ಪ್ರಶ್ನೆ ಬಹಳ ಉದ್ದದ ಉತ್ತರ, ಪ್ರಾಯಶಃ ಇಲ್ಲಿಗೆ ನಿಲ್ಲಿಸ್ಬೇಕಾಗತ್ತೇನೋ ಅಂತ ಅನಿಸುತ್ತೆ.
ಹೌದಾ? ಅಂದ್ರೆ ಇವಾಗ ಸಾಮಾನ್ಯ ಜೀವನದಲ್ಲಿ ನಾವು ನೋಡೋದಾದ್ರೆ ನಾವು ಎಷ್ಟು ತಪ್ಪುಗಳನ್ನು ಮಾಡ್ತೀವಿ, ಎಷ್ಟು ಅಧರ್ಮವನ್ನ ಮಾಡ್ತಾ ಇವಾಗ ದ್ರೌಪದಿದೇ ಒಂದು ಸಣ್ಣ ಎಕ್ಸಾಂಪಲ್ ಹೇಳಿದ್ರಲ್ಲ, ಅಷ್ಟು ಸಣ್ಣ ತಪ್ಪಿಗೆ ಅವಳಿಗೆ ಸ್ವರ್ಗ ಮಿಸ್ ಆಯ್ತು ಅಂದ್ರೆ ನಾವಿನ್ನೆಷ್ಟು ಪಾಪ ಕಟ್ಕೊಂಡಿದ್ದೀವಿ ಅಂತ ಒಂದು ಲೆಕ್ಕಾಚಾರ ಬಂತು ನನಗೆ.
ಅಲ್ಲ ಹೌದು, ಅದೇನೆ mahabharata ಅದನ್ನೇ ಹೇಳುತ್ತೆ. ಅಂದರೆ ಈ ಆ ಸ್ವರ್ಗಾರೋಹಣದ ಅವರ ಘಟನೆ ಇದೆಯಲ್ಲ, ಅದು ಆ್ಯಕ್ಚುಲಿ ಅದು ದೊಡ್ಡ ಪಾಠ, ಅದು ಬಹಳ ದೊಡ್ಡ ತಪ್ಪುಗಳಲ್ಲ.
ಹ್ಮ್
ಮತ್ತು ನಾವು ಅದನ್ನು ಇದು ಹೆಂಗೆ ತಪ್ಪು ಅಂತ ಕೇಳೋಕೆ ಬರೋ ಥರ ಇದೆ.
ಹಾ
ಅಲ್ಲ ರೀ, 5 ಜನ ಇದ್ದಾರಪ್ಪ, ಇವಾಗ ಮಕ್ಕಳಿದ್ದಾರೆ 5 ಜನ, 5 ಜನ ಮಕ್ಕಳನ್ನು ಯಾವ ತಂದೆ ತಾಯಿ ಸಮಾನವಾಗಿ ಪ್ರೀತಿಸೋಕ್ಕಾಗತ್ತೆ ಜಗತ್ತಲ್ಲಿ?
ಹಾ ಹೌದು.
ಯಾವುದೋ ಒಂದು ಮಗುವಿನ ಮೇಲೆ, ಅದು ಹಿರಿ ಮಗೋ, ಮಧ್ಯದ ಮಗನೋ, ಕೊನೆ ಮಗನೋ, ಯಾರ್ದೋ ಮೇಲೆ ಒಂದು ಚೂರು ಜಾಸ್ತಿ ಪ್ರೀತಿ ಇರತ್ತೆ.
ಇದ್ದ
ತೋರಿಸದೇ ಇದ್ದರು, ಜಾಣ್ಮೆಯಿಂದ ನಾವು ಮ್ಯಾನೇಜ್ ಮಾಡಿದ್ರು ಯಾರ್ದೋ ಬಗ್ಗೆ ಇರುತ್ತೆ, ಅಣ್ಣ ತಮ್ಮಂದ್ರ ಬಗ್ಗೆ ಇರುತ್ತೆ, ಅಕ್ಕ ತಂಗಿಯರಲ್ಲಿ ಯಾರೋ ಒಬ್ಬರು ಕಂಡ್ರೆ ಜಾಸ್ತಿ ಪ್ರೀತಿ.
ಹೌದು.
ಇಷ್ಟು ಫ್ರೆಂಡ್ಸ್ ಇರ್ತಾರೆ, ಅದರಲ್ಲಿ ಯಾರೋ ಒಬ್ಬರು ನಮಗೆ ಜಾಸ್ತಿ.
ಒಬ್ರು. ಹ್ಮ್
ಇಷ್ಟು ಇದರಲ್ಲೂ ವ್ಯತ್ಯಾಸ ಬರದೇ ಇರೋ ಥರ ಬದುಕಬೇಕು ಅಂದರೆ ಅದು ಕತ್ತಿಯ ಅಲುಗಿನ ಮೇಲೆ ಹೆಜ್ಜೆ ಇಟ್ಟಂತೆ.
ನಡೆದಾಗೆ. ಖಂಡಿತ ಖಂಡಿತ. ನೋಡಿದ್ರಲ್ಲ ವೀಕ್ಷಕರೇ, ಧರ್ಮವನ್ನು ನಾವು ಇನ್ನು ಹೇಗೆ ಪಾಲಿಸಬೇಕು ಅನ್ನೋದ್ರ ಬಗ್ಗೆ ಬಹಳ ಅರ್ಥಗರ್ಭಿತವಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಈ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಶ್ನೆಗಳಿದ್ದರೆ ಖಂಡಿತವಾಗಿ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಪ್ರಶ್ನೆಯನ್ನು ಹಾಕಿ ಮುಂದಿನ ಸಂಚಿಕೆಯಲ್ಲಿ ಸರ್ ಖಂಡಿತ ಅದಕ್ಕೆ ಉತ್ತರವನ್ನು ನೀಡ್ತಾರೆ. ನಮಸ್ಕಾರ.